ಬಸ್ಸೆಲ್ಲರೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್, ಬೆಂಗಳೂರು ಬುಲ್ಸ್ನ ನೆಕ್ಸ್ಟ್ ಮ್ಯಾಚ್ 15ನೇ ತಾರೀಕಿಗೆ 12ನೇ ತಾರೀಕಿಗೆ ಆಗ್ತಾ ಇರುವಂಥ ಮ್ಯಾಚಸ್ ಆಗಿರುವಂಥದ್ದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವರ್ಸಸ್ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7ನ ಕಂಪ್ಯಾರಿಸನ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ಯಾವ ರೀತಿ ಸ್ಟಾರ್ಟಿಂಗ್ 7 ಬರುತ್ತೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್, ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ನಡುವೆ ಯಾವುದು ಸ್ಟ್ರಾಂಗ್ ಹಾಕೊಂಡಿದ್ದು ಸ್ಟಾರ್ಟಿಂಗ್ 7ನಲ್ಲಿ ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ಡೀಟೇಲ್ಸ್ ಮೂಲಕ ತಿಳಿಸ್ಕೊಡ್ತೇನೆ. ಯಾವ ರೀತಿ ಸ್ಕ್ವಾಡ್ ಇರೋದು, ಅದೇ ರೀತಿಯಾಗಿ ಸ್ಟಾರ್ಟಿಂಗ್ 7 ಯಾವ ರೀತಿ ಬರಬಹುದು ಅನ್ನೋದನ್ನು. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಅದೇ ರೀತಿ ಸ್ಟೇಟಿಗೆ ಹೋಗೋದ್ರೆ ಮೊದಲೇದಾಗಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ನ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಎಸ್, ಮೊದಲೇದಾಗಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡೋದಾದರೆ ರೈಡರ್ಸ್ ಹಾಕೊಂಡು ಮೇನ್ ಹಾಕೊಂಡು ಮಂಜಿತ್ ದಹಿಯಾ ಅವರು, ನಿತಿನ್ ಧನ್ಕರ್ ಅವರು, ಮೀತು ಶರ್ಮಾ, ವಿನಯ್ ರಿದು ಅವರು, ಸೋಂಬೀರ್ ಮೆಹ್ರಾ, ರಿಕಿ ಶರ್ಮಾ, ಸಾಹಿಲ್ ಉದಯ್, ಅದೇ ರೀತಿಯಾಗಿ ಅಲಿ ಸಮಾಧಿ ಇವರಿರೋದು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಕಡೆಗೆ. ಅದೇ ರೀತಿ ಆಲ್ರೌಂಡರ್ ಡಿಪಾರ್ಟ್ಮೆಂಟ್ ನೋಡ್ತಾ ಇರೋದಾದರೆ ನಿತಿನ್ ರಾಹುಲ್ ಅವರು ಆಲ್ರೌಂಡರ್ ಆಗಿರ್ತಾರೆ. ಅದೇ ರೀತಿ ಡಿಫೆನ್ಸ್ ಕಡೆ ನೋಡ್ತಾ ಇರೋದಾದರೆ ರಿಜಾ ಮೀರ್ ಬಕೀರ್, ಅದೇ ರೀತಿ ಮೋಹಿತ್, ರೋನಕ್, ದೀಪಾಂಶು, ಅಭಿಷೇಕ್, ನಿತಿನ್, ಆಶೀಶ್, ಸಾಹಿಲ್, ಆರ್ಯನ್, ಇದು ಡಿಫೆನ್ಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ದು. ನನ್ನ ಪ್ರಕಾರ ಸಾಲಿಡ್ ಅಕೌಂಟ್ ಕಾಣಿಸ್ಕೊಳ್ತೀರಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನೋಡ್ತಾ ಇದೆ. ಆದರೂ ಕೂಡ ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಕಡಿಮೆ ಇದೆ. ಅದೇ ರೀತಿಯಾಗಿ ಹೆಸರು ಮಾಡಿರುವಂಥವ್ರು ಕೂಡ ಸಿಕ್ಕಾಪಟ್ಟೆ ಕಡಿಮೆ ಇರೋದ್ರಿಂದ ನನ್ನ ಪ್ರಕಾರ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಮ್ಮ ಬೆಂಗಳೂರು ಬುಲ್ಸ್ನ ಕಂಪ್ಯಾರಿಸನಲ್ಲಿ ನೋಡ್ತಾ ಇರೋದಾದರೆ ಯಾವ ರೀತಿ ಇವರು ಸ್ಟಾರ್ಟಿಂಗ್ 7 ಬರೋ, ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಅಂತ ನಾನು ಈಸಿಯಾಗಿ ಹೇಳ್ಬಿಡ್ತೇನೆ. ಯಾವ ರೀತಿ ಸ್ಟಾರ್ಟಿಂಗ್ 7 ಮೇನ್ ಹಾಕೊಂಡು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಬರಬಹುದು ಅಂತ ಕೇಳೋದಾದರೆ, ಎಸ್, ಇಲ್ಲಿ ಮೇನ್ ಹಾಕೊಂಡು ಮೇನ್ ರೈಡರ್ ಹಾಕೊಂಡು ಉದಯ್ ಪಠಾರೆ ಅವರು ಇರೋದಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಉದಯ್ ಪಠಾರೆ ಅವರು ಮೇನ್ ರೈಡರ್ ಹಾಕೊಂಡು ಕೆಲಸ ಮಾಡೋದಂತ ಹೌದು. ಅದೇ ರೀತಿ ಸಪೋರ್ಟ್ ರೈಡರ್ ಹಾಕೊಂಡು ರೈಟ್ ರೈಡರ್, ಅದೇ ರೀತಿ ಲೆಫ್ಟ್ ರೈಡರ್ ಹಾಕೊಂಡು ರೈಟ್ ರೈಡರ್ ಹಾಕೊಂಡು ನಿತಿನ್ ಧನ್ಕರ್ ಅವರು ಇರ್ತಾರೆ. ಅದೇ ರೀತಿ ಲೆಫ್ಟ್ ರೈಡರ್ ಹಾಕೊಂಡು ನನ್ನ ಪ್ರಕಾರ ಮಂಜಿತ್ ದಹಿಯಾ ಅವರು, ಎಸ್, ಸಿಕ್ಕಾಪಟ್ಟೆ 6 ಅಡಿ ಕಟ್ಔಟ್ ಆಗಿರುವಂಥ ಮಂಜಿತ್ ದಹಿಯಾ ಅವರು 100% ಇರೋದಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ 3 ರೈಡರ್ಸ್ಗಳು ಇವರೇ. ಇವ್ರಿಗೇನಾದರೂ ಇಂಜುರಿ ಸಮಸ್ಯೆ ಅಥವಾ ಮೇನ್ ಹಾಕೊಂಡು ಇಲ್ಲಿ ಮೇನ್ ರೈಡರ್ ಹಾಕೊಂಡು ನನ್ನ ಪ್ರಕಾರ ಮಂಜಿತ್ ದಹಿಯಾ ಅವರು ಹೆಚ್ಚಿನದಾಗಿ ಉದಯ್ ಪರಾಟೆ ಅವ್ರ ಜೊತೆಗೆ ನನ್ನ ಪ್ರಕಾರ ಮಂಜಿತ್ ದಹಿಯಾ ಅವರು ಹೆಚ್ಚಿನದಾಗಿ ಕಾಂಪಿಟೇಷನ್ ಕೊಡುವಂಥ ಸಾಧ್ಯತೆ ಇದೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾ ಇದ್ದಾರೆ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನೋಡ್ತಾ ಇದ್ದಾರೆ, ಪಿನ್ ಟು ಪಿನ್ ಎರಡು ಕರೆಕ್ಟ್ ಆಗಿರುವಂಥ ಸಾಧ್ಯತೆಯೇ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಯಂಗ್ಸ್ಟರ್, ಅದೇ ರೀತಿಯಾಗಿ ಎಲ್ಲ ಕೂಡ ಇನ್ನೂ ಕೂಡ ಕಬಡ್ಡಿಯಲ್ಲಿ ಹೆಸರು ಮಾಡುವಂಥವ್ರು, ಅದೇ ರೀತಿಯಾಗಿ ಅಷ್ಟೊಂದು ಎಕ್ಸ್ಪೀರಿಯನ್ಸು ಇಲ್ಲ, ಅದೇ ರೀತಿಯಾಗಿ ಅಷ್ಟೊಂದು ಯಂಗ್ಸ್ಟರ್ಸ್ಗಳು ಅಲ್ಲ, ಎಲ್ಲ ಕೂಡ ಸ್ವಲ್ಪ ಪರ್ಫಾರ್ಮೆನ್ಸ್ ಮಾಡ್ಕೊಂಡು ಸ್ವಲ್ಪ ಹೆಸರು ಮಾಡಿರೋರು ಅಷ್ಟೇ ಬಿಟ್ಟರೆ. ಅದೇ ರೀತಿಯಾಗಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋದು ಯಾರ್ಯಾರು ಬರ್ಬೋದು ಅಂತ ಕೇಳೋದಾದರೆ, ಎಸ್, ನನ್ನ ಪ್ರಕಾರ ಒಂದು ಕಡೆಗೆ ನಿತಿನ್ ರಾವಲ್ ಅಂತ 100% ಬರೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದರೆ ಮೇನ್ ಹಾಕೊಂಡು ಇವರೇ ಸಿಕ್ಕಾಪಟ್ಟೆ ಪಕ್ಕ ಕಾರ್ನರ್ ಕಡೆಗೆ ಇವರೇ ಬರೋದಂತ ಹೌದು ನಿತಿನ್ ರಾವಲ್ ಅವರು. ಅದೇ ರೀತಿ ಮತ್ತೊಂದು ಕಡೆಗೆ ದೀಪಾಂಶು ಖಾತ್ರಿ ಅವರು ಬರೋದಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ದೀಪಾಂಶು ಖಾತ್ರಿ ಅವರು ರೈಟ್ ಕಾರ್ನರ್, ಅದೇ ರೀತಿಯಾಗಿ ಲೆಫ್ಟ್ ಕಾರ್ನರ್ಸಲ್ಲಿ ನಿತಿನ್ ರಾವಲ್ಲು, ರೈಟ್ ಕಾರ್ನರ್ಸಲ್ಲಿ ದೀಪಾಂಶು ಖಾತ್ರಿ ಅವರು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಕವರ್ ಕಡೆ ನೋಡ್ತಾ ಇರೋದಾದರೆ ಆಶೀಶ್, ಅದೇ ರೀತಿಯಾಗಿ ರೀಜಾ ಮೆಹರ್ ಬಗೀರ್ ಇವರು 100% ಬರ್ತಾರೆ. ಯಾಕಪ್ಪ ಅಂತ ಹೇಳಿದರೆ ರೀಜಾ ಮೆಹರ್ ಬಗೀರ್ ಇವರು ಅದೇ ರೀತಿಯಾಗಿ ನನ್ನ ಪ್ರಕಾರ ಈಸಿಯಾಗಿ ನಾವು ಈಗ ಹೇಳ್ದ್ನಲ್ಲ, ಈಸಿಯಾಗಿ ಆಶೀಶ್ ಕುಮಾರ್ ಅವರು ಅಂತ 100% ಬರೋದಂತ ಹೌದು, ಲೆಫ್ಟ್ ಆ್ಯಂಡ್ ರೈಟ್ ಕವರ್ಸ್ ಕಡೆಗೆ. ಡಿಫೆನ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಸ್ವಲ್ಪ ಅಡಿಲ್ ಅನ್ನಿಸುತ್ತೆ. ಯಾಕಪ್ಪ ಅಂತ ನಮ್ಮ ಕಡೆಯೂ ಕೂಡ ಯಂಗ್ಸ್ಟರ್ಸ್ಗಳು ಯಾಕಪ್ಪ ಅಂತ ಹೇಳಿದ್ರೆ ಅಂಕುಶ್, ಯೋಗೀಶ್ ಅವರು. ಕಾರ್ನರ್ಸ್ ಕಡೆ ನೋಡ್ತಾ ಇರೋದಾದ್ರೆ ಅಂಕುಶ್ ಆ್ಯಂಡ್ ಯೋಗೀಶ್ ಅವರು 100% ಇರೋದಂತ ಹೌದು. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಇರೋದಾದರೆ ಧೀರಜ್, ಅದೇ ರೀತಿ ಸಂಜಯ್ ಧೂಲ್ ಅವರು ಇರೋದು. ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟ್ ಅದೇ ರೀತಿಯಾಗಿ ಡಿಫೆನ್ಸಲ್ಲಿ ಕಂಪ್ಯಾರಿಸನ್ ನೋಡ್ತಾ ಇರೋದಾದರೆ ಮೇನ್ ರೈಡರ್ ಹಾಕೊಂಡು ಆಕಾಶ್ ಶಿಂದೆ ಅವರು, ಅದೇ ರೀತಿ ಇವ್ರ ಕಡೆ ಮಂಜಿತ್ ದಹಿ ಅವರು, ಎರಡು ಕೂಡ ಈಕ್ವಾಲಿಟಿ ಇದೆ ಅಂತಲೇ ಹೇಳ್ಬೋದು. ಮಂಜಿತ್ ದಹಿ ಅವರು ಸ್ವಲ್ಪ ಹೈಟ್ ಅಡ್ವಾಂಟೇಜ್ ಇರೋದಷ್ಟೇ ಬಿಟ್ಟರೆ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ಇವ್ರನ್ನ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಉದಯ್ ಪಟೇಲ್ ಅವ್ರ ಜೊತೆಗೆ ಆಶೀಶ್ ಮಲಿಕ್ ಅವರು, ಅದೇ ರೀತಿಯಾಗಿ ನಿತಿನ್ ಧನ್ಕರ್ ಅವ್ರ ಜೊತೆಗೆ ಪಂಕಜ್ ಇವ್ರನ್ನಂತೂ 100% ಸೇರಿಸೋದಂತೂ ಹೌದು. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋದಾದರೆ ಇವರು ಟಾಪ್ 3, ಅದೇ ರೀತಿ ನಮ್ಮ ಟಾಪ್ 3 ಎರಡೂ ಕೂಡ ಇಕ್ವಾಲಿಟಿ ಇದೆ. ಯಾವುದೇ ಕೂಡ ಹೆಚ್ಚು ಅಂತ ಹೇಳಲಿಕ್ಕೆ ಬರೋ, ಯಾವುದೇ ಕೂಡ ಕಮ್ಮಿ ಅಂತ ಹೇಳಕ್ಕೆ ಬರೋ, ಇಕ್ವಾಲಿಟಿ ಅಂತ ಹೇಳಿದ್ರೆ ಎರಡೂ ಕೂಡ ಸೇಮ್ ಟು ಸೇಮ್ ಇರುವಂಥದ್ದು. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಅದೇ ರೀತಿ ಡಿಫೆನ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ ನೋಡ್ತಾ ಇರೋದು ಅದೇ ಸ್ವಲ್ಪ ನಮ್ಮ ಬೆಂಗಳೂರು ಬುಲ್ಸು ಕಾರ್ನರ್ಸ್ ಕಡೆಗೆ, ಎಸ್ ಕಾರ್ನರ್ಸಲ್ಲಿ ಯಾರ್ಯಾರು ಅಂತ ಹೇಳೋದಾದ್ರೆ ಯೋಗೀಶ್, ಅದೇ ರೀತಿಯಾಗಿ ಅಂಕುಶ್ ಅವರು ಇರೋದು, ಇವ್ರ ಕಡೆಗೆ ನಿತಿನ್ ರಾವಲ್, ಅದೇ ರೀತಿಯಾಗಿ ದೀಪಾಂಶು ಖಾತ್ರಿ ಅವರು ಇರೋದು. ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸು ಕಾರ್ನರ್ಸ್ ಕಡೆಗೆ ನೋಡ್ತಾ ಇರೋ ಮಟ್ಟಿಗೆ ಸ್ವಲ್ಪ ಹೈ ಲೆವೆಲಲ್ಲಿದೆ. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಇರೋದಾದ್ರೆ ಎಸ್ ಸಂಜಯ್ ಧೂಲ್, ಅದೇ ರೀತಿಯಾಗಿ ನನ್ನ ಪ್ರಕಾರ ಧೀರಜ್ ಅವರು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇವ್ರದ್ದು ಅದೇ ರೀತಿಯಾಗಿ ಇದೆ. ಜೈಪುರ್ದು ಕೂಡ ಯಾಕಪ್ಪ ಅಂತ ಹೇಳಿದೆ ಆಶೀಶ್ ಅದೇ ರೀತಿಯಾಗಿ ರೇಜ್ ಅವರು ಇವ್ರದ್ದು ಕೂಡ ಅದೇ ರೀತಿಯಾಗಿರೋದು. ನಮ್ಮ ಬೆಂಗಳೂರು ಬುಲ್ಸ್ದು ಕೂಡ ಪಿನ್ ಟು ಪಿನ್ ಅದೇ ರೀತಿಯಾಗಿರೋದು. ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸು ಸ್ವಲ್ಪ ಡಿಫೆನ್ಸಲ್ಲಿ ಹೆಚ್ಚಿನದಾಗಿ ಮೇಲ್ಗೈ ಇದೆ. ಅದೇ ರೀತಿಯಾಗಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಹೇಳಿದ್ನಲ್ಲ, ಎರಡು ಕೂಡ ಈಕ್ವಾಲಿಟಿ, ಯಾವುದೂ ಕೂಡ ಮೇಲ್ಗಡೆ ಇಲ್ಲ. ಅದಕ್ಕೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಡಿಫೆನ್ಸ್ ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಮಟ್ಟಿಗೆ ಸ್ವಲ್ಪ ಮೇಲ್ಗೈ ಇದೆ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಎರಡೂ ಕಡೆ ನೋಡ್ತಾ ಸ್ವಲ್ಪ ಕೆಳಗಡೆ ಇದೆ ಅನ್ನಿಸ್ತಾರೆ. ಹೋದ ಟೀಮ್ ಹರಿಯಾಣ ಅಂತೂ one of the best team ನಮ್ಮ ಬೆಂಗಳೂರು ಬುಲ್ಸ್ನ ನಾ ಹೇಳಲಿಲ್ಲ, ಎರಡು ಕೂಡ ಹರಿಯಾಣಗೆ ಹೇಳಿರೋದು. ಆ ರೀತಿ ಟಾಪಲ್ಲಿರುವಂಥ ಟೀಮ್ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಜೈಪುರ್ ಪಿಂಕ್ ಪ್ಯಾನ್ಸಸ್ನ ನೋಡ್ತಾರೆ ಸಿಕ್ಕಾಪಟ್ಟೆ ಬಾಟಮಲ್ಲಿ ಕಚ್ಕೊಂಡಿರುವಂಥ ಟೀಮು. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸು ಡಿಫೆನ್ಸಲ್ಲಂತೂ ಏಕ್ದಮ್ ಒಳ್ಳೇದು ಹಾಕೊಂಡಿದೆ. ಅದೇ ರೀತಿ ರೈಡಿಂಗಲ್ಲಿ ನೋಡ್ತಾ ಇರೋದು ಅದೇ ಪಿನ್ ಟು ಪಿನ್ ಎರಡು ಕೂಡ ಈಕ್ವಾಲಿಟಿಯನ್ನು ತೆಗೆದುಕೊಂಡು ಬಂದಿರೋದ್ರಿಂದ ಅವ್ರಿಗೂ ಕೊಡಲಿಕ್ಕಾಗಲ್ಲ, ಇವ್ರಿಗೂ ಕೊಡಲಿಕ್ಕಾಗಲ್ಲ. ಅದೇ ರೀತಿಯಾಗಿ ನೋಡು ಯಾವ ರೀತಿ ಮ್ಯಾಚ್ ಆಗುತ್ತೆ 12ನೇ ತಾರೀಕು ಗೊತ್ತಾಗುತ್ತೆ ಡಿಸೈಡರ್. ಯಾಕಪ್ಪ ಅಂತ ಹೇಳಿದರೆ ನಮ್ಮ ಬೆಂಗಳೂರು ಬುಲ್ಸ್ನ ಅಷ್ಟರಲ್ಲೇ ಗೊತ್ತಾಗುತ್ತೆ. ಯಾಕಪ್ಪ ಅಂತ ಸ್ಟಾರ್ಟಿಂಗ್ ಆಫ್ the ಮ್ಯಾಚಲ್ಲಿ ಯಾರ್ಯಾರು ಪರ್ಫಾರ್ಮೆನ್ಸ್ ಮಾಡ್ತಾರೆ, ಅದೇ ರೀತಿಯಾಗಿ ಅವ್ರು ಯಾವ ರೀತಿ ಕೆಪಬಿಲಿಟಿ ಇದೆ, ಅವ್ರಿಗೆ ಯಾವ ರೀತಿ ರೈಡಿಂಗ್ ಸ್ಕಿಲ್ಸ್ಗಳನ್ನು ಪ್ರೊವೈಡ್ ಮಾಡಿರೋ, ಅದೇ ರೀತಿಯಾಗಿ ಪ್ರಾಕ್ಟೀಸಲ್ಲಿ ಯಾವ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡಿರೋ ಅದರಲ್ಲೂ ಗೊತ್ತಾಗುತ್ತೆ ಸ್ಟಾರ್ಟಿಂಗ್ ಆಫ್ the ಮ್ಯಾಚಸ್ಗಳಲ್ಲೇ. ಇಷ್ಟು ಮ್ಯಾಚಸಲ್ಲಿ ಬರುವಷ್ಟಲ್ಲೂ ಒಂದು ರೇಂಜಿಗೆ ಪಾಯಿಂಟ್ಸ್ ಟೇಬಲ್ ಬಂದಿರುತ್ತೆ ಅಂತಲೇ ಇದು 6ನೇ ಮ್ಯಾಚ್ ನನ್ನ ಪ್ರಕಾರ. ಅಷ್ಟರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ದು ಅದೇ ರೀತಿ ಜೈಪುರದೆಲ್ಲ ಕತೆ ಗೊತ್ತಾಗೋಗಿರುತ್ತೆ ಯಾವ ರೀತಿ ಆಟ ಆಡುತ್ತೆ ಅನ್ನೋದು. ನೋಡುವ, ಇದಿಷ್ಟು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವರ್ಸಸ್ ನಮ್ಮ ಬೆಂಗಳೂರು ಬುಲ್ಸ್ನ ನಡೀತಿರುವಂಥ 12ನೇ ತಾರೀಕಿಗೆ ಸ್ಟಾರ್ಟಿಂಗ್ 7ನ ಕಂಪ್ಯಾರಿಸನ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.